ಮಾತಾಡಿ. ಪ್ರತಿ ವರ್ಷನೂ ನಮ್ಮ ತಾತ ಮುತ್ತಾತಂದ್ರು, ನಮ್ಮ ಕಾಕಿ ಬಿಸೇಗೌಡ ಕುಟುಂಬದವರ ಆ, ಎಲ್ಲ ಹಿರಿಯರು ಅವ್ರಿಗೆಲ್ಲ ನಾವು ವಾರ್ಷಿಕೋತ್ಸವ ವರ್ಷದಲ್ಲಿ ಪ್ರತಿ ವರ್ಷನೂ ಈ ಸ್ಕೂಲ್ ಮಕ್ಕಳಿಗಾಗ್ಲಿ ನಮ್ಮ ಸ್ಕೂಲ್ ಮಕ್ಕಳಿಗಾಗ್ಲಿ ಪ್ರತಿಯೊಬ್ಬರಿಗೂ ಊಟ ಗೀಟ ಹಾಕಿ ಬಟ್ಟೆ ದಾನ ಮಾಡ್ತೀವಿ. ಈ ವರ್ಷನೂ ಅದೇ ಕಾರ್ಯನ ಮಾ- ಮಾಡ್ತಾ ಇರೋದು. ಇಲ್ಲಿ ಸ್ವಾಮಿ ವಿವೇಕಾನಂದ ಸ್ಕೂಲ್ಗೆ ನಾವೇ ಆ, ಜಾಗ ದಾನಿಗಳು ಕೊಟ್ಟಿರೋದು, ದಾನಿ ಕೊಟ್ಟಿರೋದು. ಅದರಿಂದ ನಾವ್ ಯಾವ ಪ್ರತಿ ವರ್ಷನೂ ನಮ್ಮವ್ರನ್ನೆಲ್ಲ ಇಲ್ಲೇ ಹಾಕಿದೀವಿ. ನಮ್ಮ ತಾತ ಆಗ್ಲಿ, ನಮ್ಮ ಅಜ್ಜಿಗಳಾಗ್ಲಿ, ನಮ್ಮ ಚಿಕ್ಕಪ್ಪ ಅವರಾಗ್ಲಿ, ನಮ್ಮ ತಂದೆಯವರು, ಇವ್ರನ್ನೆಲ್ಲ ನಾವು ಇಲ್ಲೇ ಹಾಕಿರೋದು.
ಮುತ್ತಾತಗಳವರೆಲ್ಲ ಇಲ್ಲೇ ಇರೋದು ಅಲ್ಲಿ.
ತಾತಗಳು ಮೊದ್ಲು ಅಲ್ಲಿ ಆ ಇದು ಮಾಡ್ತಾ ಇದ್ರು. ಆ ಕಡೆ ಒಂದು ಇನ್ನೊಂದು ಜಾಗ ಇತ್ತು, ಅಲ್ಲಿ ಸುಡ್ತಾ ಇದ್ರು. ಆ ಸುಡೋದನ್ ಬಿಟ್ಟು ಮತ್ತೆ ಈ ಇದಕ್ಕೆ ಇವಾಗೆಲ್ಲ ಹಿಂಗೆ ಸಮಾಧಿಗಳು ಮಾಡಿ ಇಲ್ಲಿ ಉಳ್ತಾ ಇದ್ರು.
ಸರ್, ಈಗ ಅವರ ಪೂರ್ವಿಕರ ಒಂದು ಪೂಜೆ ಪುನಸ್ಕಾರಗಳಿಗೆ ಕೆಲವರು ಅವ್ರು ಮಾತ್ರ ಹೋಗಿ ಈಗ ಪೂಜೆ ಮಾಡ್ಕೊಂಡು ಬಂದು ಸುಮ್ಮನೆ ಇರ್ತಾರೆ. ಆದ್ರೆ ನೀವು ಈ ತರ ಸಾಮಾಜಿಕ ಒಂದು ಕಳಕಳಿ, ಬಟ್ಟೆ ದಾನ ಮಾಡೋದಾಗಿರ್ಬೋದು, ಆಹಾರ ದಾನ ಮಾಡೋದಾಗಿರ್ಬೋದು, ಮತ್ತೆ ಆ ಒಂದು ಅನ್ನ ಸಂತರ್ಪಣೆ ಮಾಡೋದಾಗಿರ್ಬೋದು, ಈ ತರ ಕಾರ್ಯಕ್ರಮ ಮಾಡ್ತಾರೆ. ಇದು ಒಂದು ಉದ್ದೇಶ ಏನು ಸರ್?
ಉದ್ದೇಶ ಅಂದ್ರೆ ನಮ್ಮ ಹಿರಿಯರು, ನಮ್ಮ ತಾತ ಮುತ್ತಾತಂದ್ರು, ನಾವು ಬಿಸೇಗೌಡರ ಕಾಲದಿಂದಾನು ನಾವಿಂತ ದಾನ ಧರ್ಮಗಳು ಮಾಡ್ತಾ ಬಂದಿದೀವಿ. ಅದಕ್ಕೆ ಅದೇ ಅದನ್ನೇ ಆ ಪದ್ಧತಿನೇ ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಮುಂದಕ್ಕೂ ನಮ್ಗೆ ಆ ಚೌಡೇಶ್ವರಿ ಆಶೀರ್ವಾದ ಕೊಡ್ಲಿ ಅಂತ ಅನ್ಕೊಂತೀವಿ.
ಆಶೀರ್ವಾದ
ಆ ಇದೇ ತರ ಕಾರ್ಯಗಳು ಮಾಡಿ ಪ್ರತಿಯೊಬ್ಬರಿಗೂ ದಾನ ಧರ್ಮ ಮಾಡಿ ಆ ಊಟ ಆಗ್ಲಿ ಬಟ್ಟೆ ಆಗ್ಲಿ ದಾನ ಮಾಡೋ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಂತೀವಿ.
ಕೇಳ್ಕೊಳ್ತಾರೆ.
ಅಂದ್ರೆ ನೀವು ಮಹಿಳೆಯರಿಗೂ ಸಹ ಒಂದು ಅರಿಶಿನ ಕುಂಕುಮ ಕೊಟ್ಟು, ತಾಂಬೂಲ ಕೊಟ್ಟು, ಸೀರೆ ಬಟ್ಟೆ ಎಲ್ಲ ಕೊಟ್ಟು ಆ, ಕಳಿಸ್ತಾ ಇದ್ದೀರಾ?
ಪ್ರತಿ ಆ, ಹೆಂಗಸರಿಗೂ ಯಾರೇ ಬಂದಿರ್ಲಿ ಹೆಣ್ಮಕ್ಳಿಗೆ ಆ ಸೀರೆ, ಬ್ಲೌಸ್ ಪೀಸು, ಜೊತೆಗೆ ಆ ಗಂಡಸರಿಗೆ ಪಂಚೆ, ಟವಲು ಪ್ರತಿಯೊಂದು ಕೊಟ್ಟು ನಾವು ಊಟ ಆದ್ಮೇಲೆ ಅವ್ರಿಗೆ ಆ ಉಪಚಾರ ಮಾಡಿ ಅವರಿಂದ ಆಶೀರ್ವಾದ, ಪ್ರತಿಯೊಬ್ಬರಿಂದಾನು ನಮ್ಗೆ ಆಶೀರ್ವಾದ ಇರ್ಬೇಕು, ಮುಂದಕ್ಕೂ ಇದೇ ತರ ನಡ್ಸ್ಕೊಂಡು ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ನಾವು.
ಒಂಥರ ಆಶೀರ್ವಾದ.
ಮುಂದಕ್ಕೆ ಇರೋರು ಹಿಂಗೆ ನಡ್ಸ್ಕೊಂಡು ಹೋಗ್ಬೇಕು, ಅದೇ ನಮ್ಗ್ ಬೇಕಾಗಿದ್ದು.